ನಮಸ್ಕಾರ. ಈ ಕಡೆ ನಾನು ನಳಿನಿ, ಆ ಕಡೆ ನೀವು. ಬನ್ನಿ ಮಾತಾಡೋಣವಾ? ಸುಧಾಮ ಕೃಷ್ಣನ್ ನೋಡಕ್ಕೆ ಹೋದ್ನಂತೆ. ಆದರೆ ಸುಧಾಮ ತುಂಬ ಬಡವ, ತೊಗೊಂಡು ಹೋಗೋಕೆ ಏನೂ ಇರಲಿಲ್ಲ ಅವನ ಹತ್ರ. ಅದಕ್ಕೆ ಒಂದು ಸ್ವಲ್ಪ ಸಿಹಿ ಅವಲಕ್ಕಿ ತೊಗೊಂಡೋಗಿ ಕೊಟ್ಟನಂತೆ. ಕೃಷ್ಣಂಗೆ ಅದರಿಂದನೇ ತುಂಬ ಸಂತೋಷ ಆಗಿ ಸುಧಾಮ ಏನೂ ಹೇಳ್ದೇನೆ ಅವನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿದ್ನಂತೆ. ಯಾಕೆ ಈ ಕತೆ ಹೇಳ್ತಾ ಇದ್ದೀನಿ ಅಂದರೆ, ಕೃಷ್ಣನಿಗೆ ತುಂಬ ಇಷ್ಟವಾದ ಅವಲಕ್ಕಿ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ ನಾನು, ಒಂದು ಕಪ್ಪಷ್ಟು. ಬೆಲ್ಲ ತೊಗೊಂಡಿದ್ದೀನಿ ಅರ್ಧ ಕಪ್ಪಷ್ಟು. ಅಚ್ಚು ಅಥವಾ ಉಂಡೆ ಬೆಲ್ಲ ತೊಗೊಂಡ್ರೆ ತುರಿದು ತೊಗೊಳ್ಳಿ. ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಏಲಕ್ಕಿ ಪುಡಿ, ತುಂಬ ತೆಂಗಿನಕಾಯಿ ಒಂದು ಕಪ್ಪು ಅಥವಾ ಅದಕ್ಕಿಂತ ಜಾಸ್ತಿ. ಇದು ಮೀಡಿಯಮ್ ಅವಲಕ್ಕಿ ಆಗಿರೋದ್ರಿಂದ ಒಂದು ಜಾಲರಿಲಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಬೆಲ್ಲ, ಚಿಟಿಕೆ ಉಪ್ಪು, ಏಲಕ್ಕಿ ಪುಡಿ, ತೆಂಗಿನ ತುರಿ ಎಲ್ಲ ಹಾಕಿ ಕಲಸಿದ್ರೆ ಮುಗೀತು ಈ ರೆಸಿಪಿ. ಎಷ್ಟು ಸುಲಭ ಇದೆ ಅಲ್ವಾ? ಇಷ್ಟು ಸುಲಭನಾ ಕೃಷ್ಣನ್ ಒಲಿಸ್ಕೊಳ್ಳೋದು? ಹೌದು. ಇದು ಬರೀ ಅವಲಕ್ಕಿ ಅಲ್ಲ, ಇದು ಪ್ರಸಾದ. ಇದು ಹಸಿವಾದಾಗ ತಕ್ಷಣ ದಿಢೀರಂತ ಮಾಡ್ಕೋಬೋದಾದಂಥ ಒಂದು ರೆಸಿಪಿ. ಐದೇ ನಿಮಿಷ ಸಾಕು. ತುಂಬ ಆಡಂಬರದಿಂದ ದುಂದು ವೆಚ್ಚ ಮಾಡಿ ಎಲ್ಲ ಏನು ನೈವೇದ್ಯ ಮಾಡಬೇಕಾಗಿಲ್ಲ, ಅದು ಅವರವರ ಅಭಿಪ್ರಾಯ. ಆದರೆ ಕೃಷ್ಣ ಕೇಳೋದು ಒಂದು ಹಿಡಿ ಅವಲಕ್ಕಿ ಮತ್ತು ಭಕ್ತಿ ಅಷ್ಟೇ. ಮಾಡ್ಕೋತೀರಲ್ವ ಈ ರೆಸಿಪಿನ? NalinisCuisinesveg ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ರೆಡ್ ಬಟನ್ ಒತ್ತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಒತ್ತಿದ್ರೆ ಎಲ್ಲ ರೆಸಿಪಿ ವಿಡಿಯೋ ನಿಮಗೆ ಬರುತ್ತೆ. ಮಾಡ್ಕೋತೀರಲ್ವಾ? ಹೋಗಿ ಬರಲಾ? ಬಾಯ್.